ಕೂಡ ಇವತ್ತು ರಾತ್ರಿಯಿಂದ ನಮ್ಮ ಬಂದೋಬಸ್ತ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ತಂತ ಎಲ್ಲ ಗ್ರಾಮಸ್ಥರಲ್ಲಿ ನಾನು ಕೇಳ್ಕೊಳ್ತಾ, ಮತ್ತೆ ತಮ್ದು ಏನಾದ್ರು ವಿಷಯಗಳಿದ್ರೆ ಇನ್ನೂ ಕೂಡ ಹೇಳ್ತಾರೆ.
ಅಫ್ಜಲ್ಪುರ್ ತಾಲೂಕಿನ ಎಲ್ಲ ಸಮಸ್ತ ಸಾರ್ವಜನಿಕರಲ್ಲಿ ವಿನಂತಿ. ನಾಳೆ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ದೇಶಾದ್ಯಂತ ಹೋಳಿ ಹುಣ್ಣಿಮೆ ಇದ್ದ ಪ್ರಯುಕ್ತವಾಗಿ ತಾವೆಲ್ಲರೂ ಕೂಡ ಹೋಳಿ ಹುಣ್ಣಿಮೆ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದು, ಆಚರಣೆ ಮಾಡುವಂಥ ಸಂದರ್ಭಗಳಲ್ಲಿ ಮಾನವ ದೇಹಕ್ಕೆ ಹಾನಿಕರ ಆಗದೇ ಇರುವಂಥ ರಾಸಾಯನಿಕ ಕೆಮಿಕಲ್ ಮಿಶ್ರಿತವಾದ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಬಳಸಕ್ಕೆ ಹೋಗಬೇಡಿ. ಅದೇ ರೀತಿ ನಾಳೆ ಶುಕ್ರವಾರ ಮುಸಲ್ಮಾನ್ ಬಾಂಧವರ ಒಂದು ಪವಿತ್ರ ದಿನವಾಗಿದ್ದ ಪ್ರಯುಕ್ತ ಆ ಬಲವಂತವಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ಬಣ್ಣ ಹಬ್ಬದಲ್ಲಿ ಯಾರಿಗೂ ಕೂಡ ಸಮಸ್ಯೆ ಉಂಟಾಗುವಂತೆ ಮಾಡಕ್ಕೆ ಹೋಗಬೇಡಿ. ಹಾಗೂ ರಂಜಾನ್ ಪವಿತ್ರ ದಿನ ಇದ್ದ ಪ್ರಯುಕ್ತವಾಗಿ ಯಾವುದೇ ಕಾರಣಕ್ಕೂ ಕೂಡ ಆ, ವ್ಯಕ್ತಿಗಳಿಗೆ ಸಮಸ್ಯೆ ಉಂಟಾಗದಂತೆ ಯಾರು ಕೂಡ ಬಣ್ಣವನ್ನು ಎರಚಕ್ಕೆ ಹೋಗಬೇಡಿ. ಹಾಗೂ ಪ್ರಸ್ತುತ ದ್ವಿತೀಯ ಪಿ ಯು ಸಿ ಪರೀಕ್ಷೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಎಕ್ಸಾಮ್ ಬರೆಯುವಂಥ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಯಾವುದೇ ರೀತಿ ಯಾರೂ ಕೂಡ ಬಲವಂತವಾಗಿ ಬಣ್ಣವನ್ನು ಹಾಕಕ್ಕೆ ಹೋಗಬೇಡಿ. ಅದೇ ರೀತಿ ತಾವು ಈ ಒಂದು ಹಬ್ಬವನ್ನು ತುಂಬಾ ಸಂಭ್ರಮದಿಂದ, ಸಡಗರದಿಂದ, ತುಂಬಾ ಖುಷಿಯಿಂದ ಆಚರಣೆ ಮಾಡಿ. ಈ ಒಂದು ಹಬ್ಬದಲ್ಲಿ ಯಾರು ಕೂಡ ಅಹಿತಕರ ಘಟನೆಗಳಾಗದಂತೆ ನಾವು ಮುನ್ನ ಮುಂಜಾಗೃತವಾಗಿ ಬಂದೋಬಸ್ತ್ ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ತಮಗೆಲ್ಲರೂ ಕೂಡ ಹೋಳಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ತುಂಬ ಹೃದಯದ ಸ್ವಾಗತ ಸ್ವಾಗತ ಹಾಗೂ ಶುಭಾಶಯಗಳನ್ನು ಕೋರ್ತಾ ಇದೆ.